ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಇವತ್ತಿನ ಒಂದು ಪ್ರಮುಖ ವಿಚಾರ ಏನಪ್ಪ ಅಂದರೆ, ರಾಜ್ಯ ಸರ್ಕಾರಗಳ ಅವಶ್ಯಕತೆ ಇದೆಯೇ? ಅಂದರೆ ನಮ್ಮ ಭಾರತ ದೇಶ ಒಕ್ಕೂಟ ವ್ಯವಸ್ಥೆ, ಈ ಭಾರತ ದೇಶದಲ್ಲಿ ರಾಜ್ಯ ಸರ್ಕಾರಗಳ ಅವಶ್ಯಕತೆ ಇದೆಯೇ? ನಿಜವಾಗ್ಲೂ ಇದೆಯಾ? ಇಂಥ ಒಂದು ಅನುಮಾನಗಳು ಕೆಲವು ಬಾರಿ ಇತ್ತೀಚೆಗೆ ಬರ್ತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಇವತ್ತು ನಮ್ಮ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕೊಟ್ಟಂಥ ಪ್ರಮುಖ ರಾಜ್ಯಗಳಲ್ಲಿ ಸಹ ನಮ್ಮ ಕರ್ನಾಟಕವೂ ಸಹ ಒಂದು ಪ್ರಮುಖ ರಾಜ್ಯ ತೆರಿಗೆ ಕೊಡೋದ್ರಲ್ಲಿ. ಆದರೆ ಎಲ್ಲವನ್ನೂ ಸರಿ ಅಂತ ಯಾವುದೇ ಒಂದು ಸರ್ಕಾರವನ್ನು ಎಲ್ಲರೂ ಇಷ್ಟಪಡಲ್ಲ. ಆದರೆ ಕೆಲವುಗಳನ್ನು ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ ಸರ್ಕಾರಗಳು ಅದರ ಭವಿಷ್ಯದ ಒಂದು ವಿಚಾರವನ್ನು ತೆಗೆದುಕೊಂಡು ನಿರ್ಧಾರವನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ರಾಜ್ಯ ಸರ್ಕಾರ ಅಂದರೆ ಏನು, ರಾಜ್ಯ ಸರ್ಕಾರದ ಶಕ್ತಿ ಏನು, ನನಗೆ ಇತ್ತೀಚಿನ ದಿನಗಳಲ್ಲಿ ಅರ್ಥ ಆಗ್ತಾ ಇಲ್ಲಪ್ಪ. ಇಲ್ಲಾಂದರೆ ಇಡೀ ದೇಶದಲ್ಲೇ ಒಂದೇ ಒಂದು ಕೇಂದ್ರ ಸರ್ಕಾರ ಅಂತ ಇದ್ದರೆ ಸರಿಯಪ್ಪ, ರಾಜ್ಯ ಸರ್ಕಾರದ ಅವಶ್ಯಕತೆ ಏಕೆ? ಯಾಕೆ ಈ ಅನುಮಾನ? ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ಒಂದು ನಿರ್ಧಾರ ನಿಜಕ್ಕೂ ದೇಶಾದ್ಯಂತ, ಅದರಲ್ಲೂ ಒಕ್ಕೂಟ ವ್ಯವಸ್ಥೆಯಲ್ಲಿ ಇಡೀ ರಾಜ್ಯದ ಅತಿ ಹೆಚ್ಚು ಭಾಗದ ಜನರಿಗೆ ತುಂಬ ನೋವಾಗಿದೆ. ನಮ್ಮ ದೇಶವನ್ನು ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಹಾಗೂ ಸಚಿವ ಸಂಪುಟದ ಸಹೋದ್ಯೋಗಿಗಳು ಇನ್ನೂ ಸಹ ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಕಾರಣ ಏನಪ್ಪ, ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರವನ್ನು ಮಾಡಿದೆ. ಆ ನಿರ್ಧಾರ ಏನಪ್ಪ ಅಂತಂದರೆ, ಏನು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ವಿವಿಗಳನ್ನ ಅಲ್ಲಿಯ ಕುಲಪತಿಗಳನ್ನ ನೇಮಕ ಮಾಡುವುದನ್ನು ಕೇಂದ್ರ ಸರ್ಕಾರ ಅಂದರೆ ರಾಜ್ಯಪಾಲರು ಮಾತ್ರ ನೇಮಕ ಮಾಡ್ತಾರೆ, ಅವ್ರು ಬೇಕಾದವ್ರನ್ನೇ ಅಂತ ಎಲ್ಲರಿಗೂ ತಿಳಿದ ವಿಚಾರ. ರಾಜ್ಯಪಾಲರ ಕರ್ತವ್ಯ ಏನು, ರಾಜ್ಯಪಾಲರು ಯಾವ ರೀತಿ ಕೆಲಸ ಮಾಡ್ತಾರೆ, ಅದು ಇಡೀ ಜಗಜ್ಜಾಹಿರು. ಅದು ಸರ್ಕಾರಿ ರೂಲ್ಸಲ್ಲಿರ್ತಕ್ಕಂಥ ಕರ್ತವ್ಯ ಬೇರೆ, ಅದು ಆಡಳಿತ ಮಾಡೋದೇ ಬೇರೆ. ಎಲ್ಲರೂ ನಾವು ಪ್ರಮಾಣ ವಚನ ಮಾಡ್ತೀವಿ, ನಾವು ಸತ್ಯವಂತರಾಗಿರ್ತೀವಿ, ಈ ದೇಶದ ಪ್ರಜೆ ಆಗಿರ್ತೀವಿ, ಎಲ್ಲ ಸತ್ಯ. ಆದರೆ ಮಾತಾಡೋದು ಮಾತ್ರ ಸತ್ಯ, ಆದರೆ ಯಾವ್ಯಾವ ರೀತಿ ನಡ್ಕೊತಾ ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕೇಂದ್ರ ಸರ್ಕಾರ ಈ ರೀತಿ ನಿರ್ಧಾರ ಯಾಕೆ ಮಾಡ್ತು? ಅಲ್ಲಿ ಪ್ರೊಫೆಸರ್ಗಳನ್ನ ಮತ್ತು ಅದರಲ್ಲಿ ಆ ವಿಚಾರಗಳಲ್ಲಿ ಸಬ್ಜೆಕ್ಟ್ನಲ್ಲಿ ತುಂಬ ಅದರಲ್ಲಿ ಡಿಸ್ಕಷನ್ ಮಾಡಿ ಅದರದ್ದು ಬಗ್ಗೆ ಒಂದು ಥೀಸಸ್ ಬರೆದು PhD ತಗೊಂಡು ಮತ್ತು ಶಿಕ್ಷಣ ಒಂದು ಇದರಲ್ಲಿ ತುಂಬ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಒಬ್ಬನ್ನ ಅಥವಾ ಆ ಬೇಕಾದಂಥ ವಿವಿಗಳಿಗೆ ರಾಜ್ಯ ಸರ್ಕಾರ ರಾಜ್ಯ ಇವ್ರನ್ನ ವಿವಿಗಳಲ್ಲಿ ಕುಲಪತಿಗಳನ್ನ ನೇಮಕ ಮಾಡೋಕ್ಕೆ ರಾಜ್ಯಪಾಲರಿಗೆ ಶಿಫಾರಸು ಮಾಡ್ತಿದ್ದಂಥದ್ದು ಒಂದು ಕಾಲ. ಈಗ ಡೈರೆಕ್ಟು ರಾಜ್ಯಪಾಲರೇ ಮಾಡ್ತಾರೆ ಅಂದಮೇಲೆ ಯಾಕೆ ಚೀಫ್ ಮಿನಿಸ್ಟರ್ ಯಾಕೆ ಬೇಕು, ರಾಜ್ಯ ಸರ್ಕಾರ ಯಾಕೆ ಬೇಕು? ನಾವು ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ವಿವಿಗಳ ಮೇಲೂ ಇದ್ರ ಕಣ್ಣು ಬೀಳ್ತು ಬರೀ ಕೇಂದ್ರ ಸರ್ಕಾರವೇ ಅಂದಮೇಲೆ. ಇತ್ತೀಚಿನ ದಿನಗಳಲ್ಲಿ ಕೋಆಪ್ರೇಷನ್ನು ಇದುವರೆಗೂ ಸಹ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಯವರ ಒಂದು ಸರ್ಕಾರ ಬಂದ ಮೇಲೆ ಸಹಕಾರ ಸಚಿವ ಅಂತ ಬಂತು ಪೋಸ್ಟು. ಹಿಂದೆ ಯಾರೂ ಸಹ ಅದನ್ನು ನಿಗದಿತವಾದಂಥ ಪೋಸ್ಟ್ ಏನು ಮಾಡಿರಲಿಲ್ಲ, ಹುದ್ದೆ ಏನು ಮಾಡಿರಲಿಲ್ಲ. ಅದ್ರ ಮುಖಾಂತರ ಏನು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸಹಕಾರ ಸಂಘಗಳ ಮೇಲೂ ಸಹ ಅವ್ರು ಕಣ್ಬಿದ್ದಿದೆ ಅಂದರೆ ನಿಜವಾಗ್ಲೂ ಇದು ಎಲ್ಲಿ ಒಕ್ಕೂಟ ವ್ಯವಸ್ಥೆ, ಎಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಏನು, ರಾಜ್ಯ ಸರ್ಕಾರದ ಒಂದು ಕೈಯಲ್ಲಿ ಇರತಕ್ಕಂಥ ಶಕ್ತಿ ಏನು? ಇದು ಒಕ್ಕೂಟ ವ್ಯವಸ್ಥೆ. ವಿಮಾನ ಕೇಂದ್ರ ಸರ್ಕಾರದ ಅಧೀನ, ರೈಲ್ವೆ ಕೇಂದ್ರ ಸರ್ಕಾರದ ಅಧೀನ, ಈ ದೂರ ಸಂಪರ್ಕಗಳು ಕೇಂದ್ರ ಸರ್ಕಾರದ ಅಧೀನ, ಇನ್ನು ಸ್ವಲ್ಪ ದಿವಸದಲ್ಲಿ ವಿವಿ ಮೇಲೆ ಹಿಡಿತ ಕೇಂದ್ರ ಸರ್ಕಾರದ ಅಧೀನ, ಪೆಟ್ರೋಲಿಯಂ ಕೇಂದ್ರ ಸರ್ಕಾರದ ಅಧೀನ. ಪ್ರಮುಖವಾಗಿ ಅವರವರೇ ಪ್ರಮುಖವಾಗಿ ಎಲ್ಲನೂ ಮೇಲುವೆ ಇಡೀ ಕೇಂದ್ರ ಸರ್ಕಾರವನ್ನೇ ಮಾಡೋದೇ ಆದರೆ ರಾಜ್ಯ ಸರ್ಕಾರ ಮಾಡೋದೇನು? ದೊಡ್ಡ ದೊಡ್ಡ ಭೂ ಹೆದ್ದಾರಿಗಳು ರಾಜ್ಯ ಸರ್ಕಾರದ ಫಂಡ್ ತಗೊಂಡು ಮಾಡಬಹುದು, ಆದರೂ ಪೂರ್ತಿ ಅವರೇ ಸಹ ಅದರ ಮೇಲೆ ಅಧೀನವನ್ನು ಈಗ ರಾಜ್ಯಪಾಲರನ್ನ ಅವರೇ ನೇಮಿಸ್ತೀವಿ ಅಂತಂದಮೇಲೆ ಏನು? ಇತ್ತೀಚಿನ ದಿನಗಳಲ್ಲಿ ನಾವು ಕಂಡಂಗೆ ನಮ್ಮ ಕನ್ನಡ ನಾಡು ಮರೆಯಲಾಗದಂತಹ ಅನ್ನ ಕೊಟ್ಟ ದೊರೆ ಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಇದರಲ್ಲಿ ಎಂಥ ಇದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಷ್ಟು ಬೆಳೆದಿತ್ತು, ಅದು ಎಷ್ಟು ಜನರಿಗೆ ಉದ್ಯೋಗವನ್ನು ಮಾಡಿತ್ತು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಒಂದೇಟ್ಗೆ ನಮ್ಮ ರೋಮುಗಳೇ ಎದ್ದು ನಿಲ್ತಿದ್ದು ಕನ್ನಡದವ್ರಿಗೆ, ಏ ನಮ್ಮ ಬ್ಯಾಂಕ್ ಅದು ಅಂತ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಹಲವಾರು ಜನ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿ ಅವರು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದು. ಇವತ್ತು ಆ ಬ್ಯಾಂಕೆಲ್ಲ ಮರ್ಜ್ ಮಾಡಿದ್ರಿ. ಯಾಕೆ ನಮ್ಮ ರಾಜ ಮಹಾರಾಜರು ತಾನೇ ಬ್ಯಾಂಕನ್ನು ಅದನ್ನು ಸ್ಥಾಪನೆ ಮಾಡಿದವರು, ಅದರ ಆದಾಯ ಮಾಡಿದವರು ಯಾರು? ಎಲ್ಲನೂ ಮಾಡಾದ್ಮೇಲೆ ಅದನ್ನು ಮರ್ಜ್ ಮಾಡಿಬಿಟ್ಟು ಬರೀ ಅದ್ರ ಮೇಲೆ ಕೇಂದ್ರ ಸರ್ಕಾರನೇ ತಮಗೆ ಬೇಕಾದದ್ದ ಒಂದು ಬ್ಯಾಂಕಲ್ಲಿ ಮರ್ಜ್ ಮಾಡಿಬಿಟ್ರೆ ನಮ್ಮ ರಾಜ ಮಹಾರಾಜರುಗಳು ನಡೆಸ್ತಿರ್ತಕ್ಕಂಥ ಬ್ಯಾಂಕ್ನ ಒಂದು ಕುರುಹು ಏನು ನಮಗೆ ಈ ಪೀಳಿಗೆಗೆ ನಮ್ಮ ರಾಜ ಮಹಾರಾಜರುಗಳು ಕೊಟ್ಟಂಥ, ನಮ್ಮ ಮೈಸೂರು ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ನಮ್ಮದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇತ್ತು ಅಂತ ಪಾಠದಲ್ಲಿ ನೋಡಬೇಕಾಗುತ್ತೆ. ಅದೇ ರೀತಿ ಹಲವಾರು ಜನಕ್ಕೆ ಉದ್ಯೋಗ ಕೊಟ್ಟು ದೊಡ್ಡ ಬ್ಯಾಂಕ್ ಆಗಿತ್ತು, ಇವತ್ತು ಅದನ್ನು ಮರ್ಜ್ ಮಾಡಿದ್ರಿ. ಕರ್ನಾಟಕದ ಹಲವಾರು ಬ್ಯಾಂಕನ್ನು ಮರ್ಜ್ ಮಾಡಿದ್ರಿ. ಇದು ಯಾವ ನ್ಯಾಯ ಸ್ವಾಮಿ? ಎಲ್ಲನೂ ಮರ್ಜ್ ಮಾಡಿದ್ಮೇಲೆ ವಿಮಾನ ಅದುವೇ ಕೇಂದ್ರ ಸರ್ಕಾರ, ಅಲ್ಲಿ ನಿರ್ವಹಣೆ ಕೇಂದ್ರ ಸರ್ಕಾರದ ನಿರ್ವಹಣೆ, ಏರ್ಪೋರ್ಟ್ಗಳ ನಿರ್ವಹಣೆ ಎಲ್ಲ ಹಡಗೊಂದು ಒಂದು ದೊಡ್ಡ ದೊಡ್ಡ ಎಲ್ಲ ಬರೀ ಕೇಂದ್ರ ಸರ್ಕಾರದ ಅಧೀನಕ್ಕೆ ಹೊರಟೋಗ್ಬಿಟ್ರೆ, ವಿವಿಗಳು ಸಹ ಕೇಂದ್ರ ಸರ್ಕಾರದ ಅಧೀನಕ್ಕೆ ಹೊರಟೋಗ್ಬಿಟ್ರೆ ರಾಜ್ಯ ಸರ್ಕಾರದ ಕೆಲಸ ಏನು? ಯಾಕೆ ರಾಜ್ಯದಲ್ಲಿ ಚುನಾಯಿತ ಸರ್ಕಾರ ಇರಬೇಕು? ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ಸರ್ಕಾರದ ಸಚಿವ ಸಂಪುಟ ಸಹೋದ್ಯೋಗಿಗಳು ಸಹ ಇದನ್ನು ಚರ್ಚೆ ಮಾಡ್ಕೋಬೇಕು.
ಗೌರವಾನ್ವಿತ ಪ್ರಧಾನಮಂತ್ರಿಗಳು ಸಹ ಚರ್ಚೆ ಮಾಡಬೇಕು. ರಾಜ್ಯ ಸರ್ಕಾರ ಒಂದು ಚುನಾವಣೆಯನ್ನು ಮಾಡಿ ಸಂವಿಧಾನದ ಬದ್ಧವಾಗಿ ಒಂದು ಅಧಿಕಾರವನ್ನು ಹಿಡಿದು ಎಲ್ಲರ ಮೇಲೂ ಸಹ ಕೇಂದ್ರ ಸರ್ಕಾರದ ಅಧೀನದಲ್ಲೇ ನಡಿಬೇಕು ಅಂತಂತಂದರೆ ರಾಜ್ಯ ಸರ್ಕಾರದ ಅವಶ್ಯಕತೆ ಏನಿದೆ? ಇನ್ನು ಸ್ವಲ್ಪ ದಿನದಲ್ಲಿ ಮೋಸ್ಟ್ಲಿ ನಮಗೆ ತಿಳಿದ ಮಟ್ಟಿಗೆ ಸಹಕಾರ ಬ್ಯಾಂಕ್ಗಳು ಸಹ ಅವ್ರ ಹ್ಯಾಂಡ್ ಓವರ್ಗೆ ಹೊರಟೋಗ್ಬಿಟ್ರೆ, ಕೇಂದ್ರದ ಅಧೀನಕ್ಕೆ ಹೊರಟೋಗ್ಬಿಟ್ರೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಸಚಿವ ಸಂಪುಟ ಸಹೋದ್ಯೋಗಿಗಳು ಏನು ಮಾಡ್ತಾರೆ? ಎಲ್ಲನೂ ಬರೀ ಕೇಂದ್ರದ ಕಡೆನೇ ನೋಡಬೇಕಾದ್ರೆ ನಮ್ಮ ಟ್ಯಾಕ್ಸು ಎಲ್ಲನೂ ಸಹ ನಾವು ಕೇಂದ್ರದ ಕಡೆನೇ ಕೈ ಚಾಚಬೇಕಾದ್ರೆ ರಾಜ್ಯಗಳ ಅಭಿವೃದ್ಧಿ ಹೇಗೆ? ಅಲ್ಲಿಗೆ ಕೇಂದ್ರ ಸರ್ಕಾರನೇ ನಡೆಸಬೇಕಾದ್ರೆ ಸಾಮಂತರಿಗೆ ಯಾಕೆ ಬೇಕು? ಪ್ರಜಾಪ್ರಭುತ್ವ ಯಾಕೆ ಬೇಕು? ದಯಮಾಡಿ ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರದ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಹಿಡಿತ ಇರಬೇಕು ನಿಜ, ಎಲ್ಲದಕ್ಕೂ ಮೂಗು ತೋರಿಸ್ಬಾರ್ದು. ಯಾರು ಈಗ ಉದಾಹರಣೆಗೆ ಯಾರೋ ಒಬ್ಬರು ದೊಡ್ಡ ಉದ್ಯಮಿದಾರ, ಅವನೇ ಕುಲಪತಿ ಆಗ್ಬಿಡ್ತಾನೆ. ಅವ್ನು ಕುಲಪತಿ ಆಗ್ಬಿಟ್ರೆ ಅವ್ನಿಗೆ ಹೆಂಗೆ ಗೊತ್ತಿರ್ತದೆ ಇದ್ರ ಬಗ್ಗೆ? ರಾಜ್ಯಪಾಲರು ಏನು, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಎಲ್ಕ ಗೊತ್ತು. ಆ ಸಂವಿಧಾನದಲ್ಲಿ ಅದು ಬರ್ದಿರೋದಷ್ಟೇ. ಏನಂತ, ನಾವು ಪಕ್ಷಾತೀತವಾಗಿ ನಾವು ಇದು ಮಾಡಬೇಕು, ಯಾವುದೇ ಒಂದು ಸರ್ಕಾರದ ಒಂದು ಮಧ್ಯೆ ಪ್ರವೇಶ ಮಾಡಬಾರ್ದು, ಅದು ಹೇಳಕ್ಕೆ ಸರಿ ಅಷ್ಟೇ. ಇವತ್ತು ರಾಜಕಾರಣ ನಡೀತಾ ಇದೆ, ಪ್ರತಿಯೊಂದರೂ ರಾಜಕಾರಣ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಮಧ್ಯೆ ಎಲ್ಲಿ ಬಾಂಧವ್ಯ ಇರೋದು? ತಿಕ್ಕಾಟ. ಈ ಬೇರೆ ಬೇರೆ ಪಕ್ಷಗಳು ಇರ್ತವೆಲ್ಲ ತಿಕ್ಕಾಟ. ಅದೇ ಕೇಂದ್ರ ಶಿಫಾರಸು ಮಾಡೋದನ್ನು ರಾಜ್ಯ ಸರ್ಕಾರ ಬೇರೆ ಪಕ್ಷಗಳಿದ್ದರೆ ತಿರಸ್ಕಾರ ಮಾಡ್ತಾರೆ. ಎಲ್ಲಿ ಒಕ್ಕೂಟ ವ್ಯವಸ್ಥೆ ಇದೇ ರೀತಿ ಮುಂದುವರೆದ್ರೆ ಯಾವ ರೀತಿ ಆಗ್ಬೋದು? ಈ ಬೇರೆ ದೇಶದಲ್ಲಿ ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ತಿಕ್ಕಾಟ ನೋಡಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೆಗಪಾಟ್ಲಾಗಲ್ವಾ? ಇದನ್ನು ಕೇಂದ್ರ ಸರ್ಕಾರ ದಯಮಾಡಿ ಅರ್ಥ ಮಾಡ್ಕೋಬೇಕು. ಇದು ಒಕ್ಕೂಟ ವ್ಯವಸ್ಥೆ, ಇಲ್ಲಿ ಹಲವಾರು ಸಮಸ್ಯೆ ಇದೆ. ಒಂದು ರಾಜ್ಯ ಅಂದರೆ ಒಂದು ರಾಜ್ಯದಲ್ಲಿ ಚುನಾಯಿತ ಸರ್ಕಾರ ಅಂತಂದರೆ ಮುಖ್ಯಮಂತ್ರಿಗೆ ಅವ್ರದ್ದೇ ಆದಂಥ ಪವರ್ ಇರ್ತದೆ, ರಾಜ್ಯ ಸರ್ಕಾರ ಅದರದ್ದೇ ಆದಂಥ ಪವರ್ ಕೊಡಬೇಕು. ನೀವು ಬತ್ತಾ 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 ಇಡೀ ರಾಜ್ಯ ಸರ್ಕಾರದ ಒಂದೊಂದು ಅಂಗನೇ ನೀವು ಕಟ್ ಮಾಡ್ಕೊ ಬಂದರೆ ರಾಜ್ಯ ಸರ್ಕಾರದ ಶಕ್ತಿನೇ ಕಳೆದ್ಬಿಟ್ಟ ಮೇಲೆ ಯಾಕೆ ರಾಜ್ಯ ಸರ್ಕಾರ ಒಂದು ರಾಜ್ಯ ಚುನಾವಣೆಯನ್ನು ನಡೆಸಬೇಕು? ರಾಜ್ಯ ಸರ್ಕಾರ ಅಂತ ಯಾಕೆ ಬೇಕು? ಎಲ್ಲ ಬರೀ ದೇಶದಲ್ಲಿ ಒಂದೇ ಒಂದು ಸರ್ಕಾರ, ಅದು ಕೇಂದ್ರ ಸರ್ಕಾರ ಅಂತ ಇರಬೇಕಾಗುತ್ತೆ, ಡೈರೆಕ್ಟ್ ವೋಟ್ ಮಾಡಿಬಿಟ್ಟು. ಅದನ್ನು ದಯಮಾಡಿ ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ಏನು ಅವತ್ತು ನಮ್ಮ ಹಿರಿಯರು ಯಾವ ರೀತಿ ಮಾಡಿದ್ರು? ಗ್ರಾಮ ಪಂಚಾಯತಿ ಯಾಕೆ ಬಂತು, ತಾಲೂಕ್ ಪಂಚಾಯತಿ ಯಾಕೆ ಬಂತು, ಜಿಲ್ಲಾ ಪಂಚಾಯತಿ ಯಾಕೆ ಬಂತು, ಅಧಿಕಾರ ವಿಕೇಂದ್ರೀಕರಣ ಎಲ್ಲೈತೆ? ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು ರಾಜ್ಯ ಸರ್ಕಾರದಲ್ಲಿ ಅವರು ತೆಗೆದಂಥ ಕೆಲವು ಅವರ ಸಚಿವ ಸಂಪುಟ ಸಹೋದ್ಯೋಗಿಗಳು ಮಾಡಿದಂಥ ಕೆಲಸಗಳು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದೆ ಅವರ ಸರ್ಕಾರ. ಅದೇ ರೀತಿ ಗೌರವಾನ್ವಿತ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರ ಸರ್ಕಾರ ಎಂತೆಂಥ ಅದ್ಭುತ ಕೆಲಸ ಮಾಡಿ ಅದನ್ನು ಕೇಂದ್ರ ಸರ್ಕಾರ ಅಳವಡಿಸ್ಕೊಂಡಿರೋದು ಉಂಟು. ಅಂಥದ್ರಲ್ಲಿ ನೀವು ರಾಜ್ಯಗಳ ಮೇಲೆ ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಪವರು ನೀವೇ ಯೂಸ್ ಮಾಡ್ಕೊಂಡ್ರೆ ರಾಜ್ಯ ಸರ್ಕಾರ ಯಾಕೆ ಬೇಕು, ತಾಲೂಕು ಪಂಚಾಯತಿ ಯಾಕೆ ಬೇಕು, ಜಿಲ್ಲಾ ಪಂಚಾಯತಿ ಯಾಕೆ ಬೇಕು, ಗ್ರಾಮ ಪಂಚಾಯತಿ ಯಾಕೆ ಬೇಕು, ಅಧಿಕಾರ ವಿಕೇಂದ್ರೀಕರಣ ಯಾಕೆ ಬೇಕು? ಇನ್ನೇನು ಮುಂದಿನ ದಿನಗಳಲ್ಲಿ ಸಹಕಾರ ಬ್ಯಾಂಕ್ ಅವ್ರ ಹ್ಯಾಂಡ್ ಓವರ್ಗೆ ಹೋದ್ಮೇಲೆ ಏನು ಕೆಲಸ ಇಲ್ಲಿ? ಡೈರೆಕ್ಟರ್ಗಳಿಗೆ ಏನು ಕೆಲಸ?
ಸಹಕಾರಿ ಸಂಘದ ಚುನಾವಣೆ ಯಾಕೆ ನಡೆಸಬೇಕು? ಮುಂದಿನ ದಿನಗಳಲ್ಲಿ ಆಗುತ್ತೆ ಇದು. ಈಗ ಏನು ವಿವಿಗಳಿಗೆ ಅವರು ಮಧ್ಯಪ್ರವೇಶ ಮಾಡಿ ಅಲ್ಲಿಯ ಒಂದು ವಿವಿಯ ಕುಲಪತಿಗಳನ್ನ ನಾವೇ ನೇಮಕ ಮಾಡ್ತೀವಿ ಅನ್ನೋದಕ್ಕೆ ಹೆಸರಿಗೆ ಮಾತ್ರ ರಾಜ್ಯಪಾಲರು ನೇಮಕ ಮಾಡ್ತಾರೆ ಅಂತ ಹೇಳೋದು, ಅದನ್ನು ಯಾರ ಶಿಫಾರಸ್ ಮೇಲೆ ಮಾಡ್ತಾರೆ ಅಂತ ಎಲ್ಕ ಗೊತ್ತಿರ್ತಕ್ಕಂಥ ವಿಚಾರ. ದಯಮಾಡಿ ಇದನ್ನು ಎಲ್ಲರೂ ಸಹ ರಾಜ್ಯದ ಜನನೂ ಅರ್ಥ ಮಾಡ್ಕೋಬೇಕು. ಎಲ್ಲ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ ಈ ವಿಚಾರ. ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸನೂ ಸರಿ ಅನ್ನುವಷ್ಟು ಜನ ಇವತ್ತು ದಡ್ರಲ್ಲ. ಆದರೆ ರಾಜ್ಯ ಸರ್ಕಾರ ಅಂತಂದರೆ ಅದರದ್ದೇ ಆದಂಥ ಶಕ್ತಿ ಬೇಕು. ರಾಜ್ಯ ಸರ್ಕಾರದ ಹಕ್ಕುಗಳನ್ನೇ ಕಸಿದು ಹೋಯ್ತಾ ಇದ್ದರೆ ತಳಮಟ್ಟದಲ್ಲಿ ಇರತಕ್ಕಂತಹ ಚುನಾಯಿತ ಪ್ರತಿನಿಧಿಗಳ ಕೆಲಸ ಯಾಕೆ ಬೇಕು? ನೀವು ತಳಮಟ್ಟದಲ್ಲಿ ಕೇಂದ್ರದಲ್ಲಿ ಕುಂತ್ಕೊಂಡು ತಳಮಟ್ಟದಲ್ಲಿ ಒಬ್ಬ ವ್ಯಕ್ತಿಯನ್ನು ಗುರುತಿಸಿ ಅವನಿಗೆ ಏನು ಬೇಕೋ ಸವಲತ್ತನ್ನು ಒದಗಿಸ್ಕೊಡೋಕ್ಕೆ ಯಾರಿಂದೂ ಸಾಧ್ಯವಿಲ್ಲ. ಇದು ನಮ್ಮ ಸನ್ಮಾನ್ಯ ರಾಜೀವ್ ಗಾಂಧಿಯವ್ರ ಕನಸು ಏನಿತ್ತು, ಅವರೇ ಹೇಳ್ಬಿಟ್ಟಿದ್ದಾರೆ, ನಾವು ಡೆಲ್ಲಿಲಿ ಕೂತ್ಕೊಂಡು 100 ರೂಪಾಯಿ ಒಂದನ್ನು ಕೊಟ್ಟರೆ ಅದು ತಲುಪೋರೋದಕ್ಕೆ 10 ರೂಪಾಯಿ ಆಗೋಯ್ತದೆ ಅಂತ. ಅಂಥದ್ರಲ್ಲಿ ರಾಜ್ಯ ಸರ್ಕಾರಗಳಿಗೆ ಶಕ್ತಿಯನ್ನು ತುಂಬಬೇಕು ಕೇಂದ್ರ ಸರ್ಕಾರ. ಎಲ್ಲವನ್ನೂ ತನ್ನ ಹತೋಟಿಗೆ ತಗೊಳ್ಳೋದೇ ಆದರೆ, ಎಲ್ಲವನ್ನೂ ತಾನೇ ಮಾಡೋದೇ ಆದರೆ ರಾಜ್ಯ ಸರ್ಕಾರಗಳ ಅವಶ್ಯಕತೆ ಏನಿದೆ? ಎಲ್ಲರೂ ತೆರಿಗೆ ಕಟ್ಟುವುದಿಲ್ಲ ಅಂತಕ್ಕಂಥ ತಮಗೆ ಬೇಕಾದದನ್ನೇ ಮಾಡಿದ್ರೆ ಎಲ್ಲ ಬ್ಯಾಂಕ್ಗಳನ್ನು ನೀವು ಒಕ್ಕೂಟ ವ್ಯವಸ್ಥೆಯಲ್ಲಿ, ಈಗ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅದನ್ನು ದೇವ್ರು ನೋಡಿದ್ರೆ ನೋಡ್ತಾರೆ. ಕಾರಣ ಏನು, ನಮ್ಮ ರಾಜ ಮಹಾರಾಜರಿಗೂ ಸ್ಥಾಪನೆ ಮಾಡಿರ್ತಕ್ಕಂಥ ಬ್ಯಾಂಕ್ ಅದು. ಕನ್ನಂಬಾಡಿ ಕಟ್ಟೆ ಯಾರ ಹ್ಯಾಂಡ್ ಓವರಲ್ಲಿದೆ ಇವಾಗ? ನಮ್ಮ ರಾಜ ಮಹಾರಾಜರು ಒಡವೆಗಳನ್ನ ಗಿರ್ವಿ ಇಟ್ಟು ಅದನ್ನು ಕಟ್ಟಿಸಿ ನಮ್ಮ ರಾಜ ಮಹಾರಾಜರು ಮತ್ತು ಮಹಾರಾಣಿಯರೆಲ್ಲ ನಮ್ಮ ಇಂಜಿನಿಯರ್ಸ್ಗಳೆಲ್ಲ ಓಡಾಟ ಮಾಡಿ ಅದು ಕಟ್ಟಿ ನೀರು ಒದಗಿಸ್ಕೊಟ್ರೆ ಅದ್ರ ಮೇಲೆ ರಾಜ್ಯ ಸರ್ಕಾರಕ್ಕೆ ಹಕ್ಕೇ ಇಲ್ಲ. ಯಾಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕಿಲ್ಲ ಅಂತಂದಮೇಲೆ ಬರೀ ಕೇಂದ್ರ ಸರ್ಕಾರ ನಡೆಸಾದ್ಮೇಲೆ ಯಾಕೆ ರಾಜ್ಯ ಸರ್ಕಾರಗಳು ಬೇಕು? ಒಕ್ಕೂಟ ವ್ಯವಸ್ಥೆ ಯಾಕೆ ಬೇಕು? ಚುನಾವಣೆಗಳು ಯಾಕೆ ಬೇಕು? ಸ್ಥಳೀಯ ಮಟ್ಟದ ಚುನಾವಣೆ ಯಾಕೆ ಬೇಕು? ನೀವು ಸಹಕಾರಿ ಬ್ಯಾಂಕು ಎಲ್ಲ ಬ್ಯಾಂಕ್ ನೀವು ತಗೊಳ್ಳದೆ ಆದರೆ ಬ್ಯಾಂಕ್ಗಳೆಲ್ಲ ಮರ್ಜ್ ಮಾಡೋದೇ ಆದರೆ ಸೊಸೈಟಿಗಳೆಲ್ಲ ಮರ್ಜ್ ಮಾಡಿ ಮುಂದೊಂದು ದಿನ ಭವಿಷ್ಯದಲ್ಲಿ ಇದನ್ನೂ ತಗೊಂಡ್ರೆ ಯಾಕೆ ಇಲ್ಲಿ ಎಷ್ಟು ಹುದ್ದೆಗಳು ಯಾಕೆ ಬೇಕು? ಸಹಕಾರ ಸಂಘದಲ್ಲಿ ಚುನಾವಣೆಗಳು ಯಾಕೆ ಬೇಕು? ದಯಮಾಡಿ ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು ಪ್ರತಿಯೊಂದಕ್ಕೂ. ಇತ್ತೀಚಿನ ದಿನಗಳಲ್ಲಿ ನೀವು ತಗೊಂಡಂಥ ನಿರ್ಧಾರದಲ್ಲಿ ವಿವಿ ಕುಲಪತಿಗಳು ನೇಮಕ ಮಾಡಿದ ರಾಜ್ಯಪಾಲರೇ ಮಾಡ್ತಾರೆ ಅಂದಮೇಲೆ ರಾಜ್ಯ ಸರ್ಕಾರದ ಕೆಲಸ ಏನು? ಅದರಲ್ಲಿ ಯಾವುದಾದ್ರೂ ವಲಯದಲ್ಲಿ ಮಾಡ್ತಾರೆ, ರಾಜ್ಯಪಾಲರು ಬೇಕಾದರೂ ಮಾಡ್ತಾರೆ. ಯಾವತ್ತು ಮನುಷ್ಯ ಅಂದವನು ರಾಜ್ಯಪಾಲರು ಮನುಷ್ಯ ತಾನೇ, ಯಾವುದೇ ಉದ್ಯೋಗರು ಅವ್ರು ಮನುಷ್ಯ ತಾನೇ, ಯಾರೇ ಜಡ್ಜ್ಮೆಂಟ್ ಕೊಳ್ಳಿ ಮನುಷ್ಯ ತಾನೇ, ತಮ್ಮದು ಅಂತ ಸ್ವಲ್ಪ ಇದ್ದೇ ಇರ್ತದೆ. ಅಂಥದ್ರಲ್ಲಿ ರಾಜ್ಯಪಾಲರು ಯಾರು ಕೈಗೊಂಬೆಯ ಕೆಲಸ ಮಾಡ್ತಾರೆ ಅಂತ ಯಾವುದೇ ಸರ್ಕಾರ ಇರಲಿ ಕೇಂದ್ರದಲ್ಲಿ ಅವರು ಆ ಹುದ್ದೆಗೆ ತಕ್ಕಂತೆ ಮೇಲ್ಗಡೆದ ಕೇಳಲೇಬೇಕು. ಅವ್ರು ಬೇಕಾದವ್ರನ್ನೇ ಅವ್ರು ರಾಜ್ಯಪಾಲರು ಮಾಡೋದು. ಅದು ಎಲ್ಕ ಗೊತ್ತಿರ್ತಕ್ಕಂಥ ವಿಚಾರ. ರಾಜ್ಯಪಾಲರು ಕೇಂದ್ರದ ಮಾತನ್ನೇ ಕೇಳೋದು, ರಾಜ್ಯ ಸರ್ಕಾರದ ಮಾತು ಎಲ್ಲಿ ಕೇಳ್ತಾನೆ? ಇತ್ತೀಚೆಗೆ ಪಕ್ಕ ಪಕ್ಕ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳ ನಡೆ ಏನು ನಡೀತಾ ಇದೆ ಅಂತ ಎಲ್ಕ ಗೊತ್ತಿಲ್ವಾ? ತಮಿಳ್ನಾಡಲ್ಲಿ ಏನಾಯಿತು ಅಂತ ಎಲ್ಕ ಗೊತ್ತಿಲ್ವಾ? ಇಡೀ ದೇಶಕ್ಕೆ ಗೊತ್ತು. ತಮಿಳ್ನಾಡಲ್ಲಿ ರಾಜ್ಯಪಾಲರು ರಾಜ್ಯ ಸರ್ಕಾರ, ಅಲ್ಲಿಯ ರಾಜ್ಯ ಸರ್ಕಾರ ಸ್ಥಳೀಯ ಮಟ್ಟದ ಅವರ ಒಂದು ಗೀತೆನ ರಾಜ್ಯ ಗೀತೆಯನ್ನು ಆಡ್ತಾರೆ. ಅವರು ಆಡ್ತವ್ರೆ ಏನೇಟಿಗೆ ಸುಮ್ಮನೆ ಹೊರಟೋಗ್ಬಿಟ್ರೆ ಅಲ್ಲಿ ಪ್ರತಿಯೊಂದು ಅವರ ರಾಜ್ಯಕ್ಕೆ ಆದಂಥ ಸ್ಥಾನಮಾನ ಇದೆ. ಅಲ್ಲಿಯ ಕವಿಗಳು, ಸಾಹಿತಿಗಳು ಅಲ್ಲಿಯ ತಕ್ಕಂತೆ ಹಾಡುಗಳನ್ನ ಹಾಡ್ತಾರೆ. ಇವೆಲ್ಲ ಇದ್ರ ಎಲ್ಲಾದ್ರ ಮಧ್ಯೆ ಏನು ಯಾವುದೋ ರಾಜ್ಯಪಾಲ ಒಂದು ರಾಜ್ಯದಲ್ಲಿ ಚರ್ಚೆ ಆದರೂ ವಿಚಾರ ಸರಿ, ಎಲ್ಲ ರಾಜ್ಯದಲ್ಲೂ ಎಲ್ಲಿ ಅವರ ವಿರೋಧ ಪಕ್ಷಗಳವೆ ಅಲ್ಲೆಲ್ಲ ಚರ್ಚೆ ಆದರೆ ಇದು ಏನು ಬರ್ತದೆ ಮುಂದೆ ಭವಿಷ್ಯದಲ್ಲಿ? ಈ ಯುವ ಪೀಳಿಗೆಗೆ ಏನೆಲ್ಲ ಹೋಯ್ತದೆ? ಈ ಬರೀ ರಾಜಕಾರಣ ಮಾಡೋದೇ ಆದರೆ ದೇಶದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿಯಾಗಿರ್ತದೆ. ಎಲ್ಲನೂ ಕಿತ್ಕೊಳ್ಳೋದೇ ಆದರೆ ರಾಜ್ಯ ಸರ್ಕಾರದ ಕೆಲಸ ಯಾಕೆ? ರೈಲ್ವೆ ಹೋಯ್ತು, ವಿಮಾನ ಹೋಯ್ತು, ಪೆಟ್ರೋಲ್ ಹೋಯ್ತು, ಎಲ್ಲ ಬರೀ ಅವ್ರ ಹ್ಯಾಂಡ್ ಓವರೆಲ್ಲ ಫಸ್ಟ್ ಬಂದರೆ ಅದ್ರ ಸ್ವಲ್ಪ ಬರ್ಬೋದು, ಅದು ಸರಿ. ಎಲ್ಲ ಪೂರ್ತಿ ಇಡೀ ಬ್ಯಾಂಕ್ಗಳು ಮರ್ಜು, ಸೊ ಮುಂದಿನ ಭವಿಷ್ಯದ ಸೊಸೈಟಿಗಳು ಮರ್ಜು. ಈಗ ವಿವಿಗಳ ಆಯ್ಕೆ ಮಾಡೋದ್ರಲ್ಲೂ ಈ ರೀತಿ ಇದೆ. ದಯಮಾಡಿ ಕೇಂದ್ರ ಸರ್ಕಾರ ಈ ರೀತಿ ನಡ್ಕೊಂಡ್ರೆ ಇದು ಜನತೆಗೆ ಒಂದು ತಪ್ಪು ಅಭಿಪ್ರಾಯವೈತೆ, ಒಕ್ಕೂಟ ವ್ಯವಸ್ಥೆಗೆ ಇದು ಒಂಥರ ಧಕ್ಕೆ ತರುವಂಥ ನಡೆಗಳು ಇವು. ಇದನ್ನು ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೊಂಡು ವಿವಿಗಳನ್ನ ಆ ರಾಜ್ಯಕ್ಕೆ ಬಿಟ್ಬಿಡ್ಬೇಕು. ಆ ರಾಜ್ಯ ಅವ್ರು ಬೇಕಾದಂಥ ಶಿಕ್ಷಣನ ಅವ್ರು ಅಲ್ಲಿ ದೊಡ್ಡ ದೊಡ್ಡ ತಜ್ಞರಿದ್ದಾರೆ, ಶಿಕ್ಷಣ ತಜ್ಞರಿದ್ದಾರೆ, ಸಾಹಿತಿಗಳಿದ್ದಾರೆ, ಅವ್ರು ಮಾಡ್ಕೋತಾರೆ. ಅದು ಎಲ್ಲ ವಿಚಾರನೂ ನಂದೇ ನಡಿಬೇಕು ಅಂತ ಬರಬಾರ್ದು. ಅದು ಯಾರಿಗೆ ಅಲ್ಲಿ ಅಧಿಕಾರ ಶಾಶ್ವತ ಅಲ್ಲ, ಅದು ಎಲ್ಕ ಗೊತ್ತಿರ್ತಕ್ಕಂಥ ವಿಚಾರ. ಇಂಥ ಮಾತನ್ನ ಆಡ್ತಾ ಕೇಂದ್ರ ಸರ್ಕಾರ ಈ ವಿವಿಗಳ ಮಧ್ಯದಲ್ಲಿ ತಲೆ ಹಾಕೋದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ಈ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆದ್ಮೇಲೆ ನಮ್ಮ ಜನತಾ ಪರಿವಾರ ಯೂಟ್ಯೂಬ್ನಲ್ಲಿ ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ತರ್ತೀವಿ. ದಯಮಾಡಿ ಎಲ್ಲರೂ ಸಹ @janataparivara@gmail.comಗೆ ಹೋಗಿ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನಮಗೆ ಅತಿ ಹೆಚ್ಚಿನ ಇನ್ನೂ ಸಹ ಒಂದು ಉತ್ಸಾಹ ಬರೋಕ್ಕೆ ನೀವು ಶಕ್ತಿಯನ್ನು ನೀಡಬೇಕು ಅಂತ ಈ ಮೂಲಕ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನೀವು ನಮಗೆ ಒಂದು ಶಕ್ತಿ ಯುಕ್ತಿಯನ್ನು ನೀಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತೊಮ್ಮೆ ದಯಮಾಡಿ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh.